Needs of ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ bosch ಕಂಪ್ನಿ ಒಂದು ಯೂನಿವರ್ಸಲ್ ಬ್ರಷ್ ಇರುವಂಥದ್ದು, ಎಲೆಕ್ಟ್ರಿಕ್ ಬ್ರಷ್ ಅಂತ ಇದನ್ನ ನಾವು ಹೇಳ್ಬೋದು. ಕ್ಲೀನಿಂಗ್ ಪರ್ಪಸ್ಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ನೀವೇನಾದರೂ ನಿಮ್ಮ ಮನೇಲಿರ್ತಕ್ಕಂಥ ಗ್ಯಾಸ್ ಸ್ಟೋವನ್ನು, ಟಾಯ್ಲೆಟನ್ನು, ಸಿಂಕನ್ನು, ಕಾರು ಅಥವಾ ಬೈಕ್ನ ಒಂದು ವೀಲ್ಸನ್ನು ನೀವು ಕ್ಲೀನ್ ಮಾಡೋಕ್ಕೆ ಒಂದು ಎಲೆಕ್ಟ್ರಿಕ್ ಬ್ರಷ್ ನೋಡ್ತಾ ಇದ್ದೀರಾ ಅಂತಂದರೆ ಸೊ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಇವತ್ತಿನ ಎಪಿಸೋಡಲ್ಲಿ ಒಂದು ಪ್ರಾಡಕ್ಟ್ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇದರಲ್ಲಿ ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಏನು ಕಾಸ್ಟ್ ಆಗುತ್ತೆ, ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬ್ರ್ಯಾಂಡ್ ಬಗ್ಗೆ ಹೇಳೋದಾದರೆ bosch ಕಂಪ್ನಿ ಬಗ್ಗೆ ನಿಮ್ಗೆ ಆಲ್ರೆಡಿ ತುಂಬ ಜನರಿಗೆ ಗೊತ್ತಿದೆ ಅನ್ಕೋತೀನಿ. ಅದ್ರ ಬಗ್ಗೆ ಜಾಸ್ತಿ ಎಕ್ಸ್ಪ್ಲೇನ್ ಮಾಡ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಹಲವಾರು ಪ್ರಾಡಕ್ಟ್ಸನ್ನ ಇವರು ಲಾಂಚ್ ಮಾಡಿದ್ದಾರೆ. ಒಂದು ಬೆಸ್ಟ್ ಪ್ರಾಡಕ್ಟ್ಸ್ ನಮಗೆ bosch ಕಂಪ್ನಿಯಿಂದ ಸಿಗ್ತಾ ಇರುವಂಥದ್ದು. ಅದರಲ್ಲೂ ವಿಶೇಷವಾಗಿ ಇವಾಗ ಒಂದು ಯೂನಿವರ್ಸಲ್ ಬ್ರಷ್ನ ಸಹಿತ ಲಾಂಚ್ ಮಾಡಿದ್ದಾರೆ. ಮೊದಲನೇದಾಗಿ ಒಂದು ಕಲರ್ಫುಲ್ ಬಾಕ್ಸ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದರೆ ಯೂನಿವರ್ಸಲ್ ಬ್ರಷ್ ಅಂತ ಇಲ್ಲಿ ಮಾಡೆಲ್ ನೇಮ್ನ ಕೊಟ್ಟಿದ್ದಾರೆ. ಈ ಒಂದು ಯೂನಿವರ್ಸಲ್ ಬ್ರಷ್ ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ನೋಡ್ತಾ ಇದ್ರೆ ಇದರಲ್ಲಿ ತ್ರೀ ಪಾಯಿಂಟ್ ಸಿಕ್ಸ್ ವೋಲ್ಟ್ ಒಂದು ಲಿಥಿಯಂ ಅಯನ್ ಬ್ಯಾಟ್ರಿ ಇದೆ ಅಂತ ಹೇಳ್ತಾ ಇದ್ದಾರೆ. Micro S B charging option ಇರುವಂಥದ್ದು. ಕೇವಲ ಮುನ್ನೂರ ಮೂವತ್ತು ಗ್ರಾಮ್ ತೂಕ ಈ ಒಂದು ಎಲೆಕ್ಟ್ರಿಕ್ ಬ್ರಷ್ಗೆ ಇರುವಂಥದ್ದು. ಆರು ತಿಂಗಳ ವಾರಂಟಿಯೊಂದಿಗೆ ಇದು ಬರ್ತಾ ಇದೆ. ಬಾಕ್ಸ್ನ ಮತ್ತೊಂದು ಭಾಗದಲ್ಲಿ ಎಲ್ಲ ಒಂದು ಎಕ್ಸೆಸರೀಸ್ ಬಗ್ಗೆ ನಮಗೆ ಇಲ್ಲಿ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇನ್ನು ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಒಂದು ಯೂನಿವರ್ಸಲ್ ಎಲೆಕ್ಟ್ರಿಕ್ ಬ್ರಷ್ನ ನಾವು ಯಾವ ರೀತಿ ಯೂಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇಮೇಜ್ಗಳ ಮೂಲಕ ಇಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ನಾನು ಸಹಿತ ನಿಮಗೆ ತೋರಿಸ್ತಾ ಹೋಗ್ತೀನಿ ಇದು ಯಾವ ರೀತಿ ಯೂಸ್ ಮಾಡೋದು ಅಂತ. ಓಕೆ, ಈಗ ಬಾಕ್ಸನ್ನು ಓಪನ್ ಮಾಡೋದಾದರೆ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಒಂದಿಷ್ಟು ಎಕ್ಸೆಸರೀಸ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇವುಗಳನ್ನು ಬಿಟ್ಟರೆ ಎಲೆಕ್ಟ್ರಿಕ್ ಬ್ರಷ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಆಮೇಲೆ ಇದನ್ನ ಚಾರ್ಜ್ ಮಾಡೋಕ್ಕೆ ಒಂದು micro U S B charging cable ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಇವುಗಳನ್ನು ಹೊರತುಪಡಿಸಿದರೆ ಒಂದಿಷ್ಟು ಪೇಪರ್ಸ್ನ ಇಲ್ಲಿ ಕೊಟ್ಟಿರುವಂಥದ್ದು. ವಾರಂಟಿ ರಿಜಿಸ್ಟ್ರೇಷನ್ ಕಾರ್ಡ್ ಆಗಿರ್ಬೋದು, ಯೂಸರ್ ಮ್ಯಾನುವಲ್ ಎಲ್ಲ ಅಲ್ಲಿ ನೀಟಾಗಿ ಕೊಟ್ಟಿದ್ದಾರೆ. ಸೊ ಇವೆಲ್ಲವನ್ನು ಪಕ್ಕಕ್ಕಿಟ್ಟು ಎಲೆಕ್ಟ್ರಿಕ್ ಬ್ರಷ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ರೆ ಎಲೆಕ್ಟ್ರಿಕ್ ಬ್ರಷ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೊದಲನೇದಾಗಿ ಈ ಯೂನಿವರ್ಸಲ್ ಬ್ರಷ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ತುಂಬ ಕಂಫರ್ಟೇಬಲ್ ಆಗಿ ನಾವು ಇದನ್ನ ಕೈಲಿ ಹಿಡ್ಕೊಂಡು ಕ್ಲೀನಿಂಗನ್ನು ಮಾಡ್ಬೋದು. ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ bosch ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದರೆ ಕೆಳಗಡೆ ಭಾಗದಲ್ಲಿ ಮಾಡೆಲ್ ನೇಮ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇದನ್ನು ಬಿಟ್ಟರೆ ಹಿಂದ್ಗಡೆ ಭಾಗದಲ್ಲಿ ಒಂದು ಪವರ್ ಬಟನ್ ಕೊಟ್ಟಿದ್ದಾರೆ. ಒಂದು ರೆಡ್ ಕಲರ್ ಕಾಣ್ತಾ ಇದೆಯಲ್ಲ, ಒಂದು ಪವರ್ ಬಟನ್ ಜಸ್ಟ್ ಒಂದ್ಸರಿ ಪ್ರೆಸ್ ಮಾಡಿದ್ವಿ ಅಂದರೆ ಇದು ಆನ್ ಆಗುತ್ತೆ, ಮತ್ತೊಂದ್ಸರಿ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ ಅಂತ ಹೇಳ್ಬೋದು. ಮುಂದ್ಗಡೆ ಭಾಗದಲ್ಲಿ ಇದನ್ನ ಚಾರ್ಜ್ ಮಾಡೋಕ್ಕೆ ಮೈಕ್ರೋ ಯು ಎಸ್ ಬಿ ಪೋರ್ಟನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಇದನ್ನು ಬಿಟ್ಟರೆ ನೋಡ್ತಾ ಇದ್ರೆ ಒಂದು ದೊಡ್ಡದಾಗಿರ್ತಕ್ಕಂಥ ಬ್ರಷ್ನ ಇದ್ರ ಜೊತೆ ಇವರು ಅಟ್ಯಾಚ್ ಮಾಡಿ ಕಳಿಸಿರ್ತಾರೆ. ನಾವು ಇದನ್ನ ಈ ರೀತಿಯಾಗಿ ಜೋರಾಗಿ ಎಳೆದ್ರೆ ಇದು ರಿಮೂವ್ ಆಗುತ್ತೆ. ಸೊ ಇದಕ್ಕೆ ನಾವು ಬೇರೆ ಬೇರೆ ಎಕ್ಸೆಸರೀಸ್ನ ಕನೆಕ್ಟ್ ಮಾಡ್ಕೋಬೋದು. ಇದ್ರ ಜೊತೆ ಒಂದು ನಾಲ್ಕು ಎಕ್ಸೆಸರೀಸ್ನ ಕೊಟ್ಟಿದ್ದಾರೆ. ಸೊ ನಮಗೆ ಕ್ಲೀನ್ ಮಾಡೋಕ್ಕೆ ಯಾವ್ದು ಕಂಫರ್ಟ್ ಆಗುತ್ತೆ, ಕಂಫರ್ಟಬಲ್ ಆಗುತ್ತಲ್ಲ, ಸೊ ಅದನ್ನ ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಇನ್ನು ಈ ಬ್ರಷ್ನ ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ನೋಡೋದಾದ್ರೆ ತುಂಬ ಸಿಂಪಲ್ ಆಯಿತಾ. ಜಸ್ಟ್ ಒಂದು ಪವರ್ ಬಟನ್ ನೀವು ಒಂದ್ಸರಿ ಆನ್ ಮಾಡಿಬಿಟ್ರಿ ಅಂತಂದರೆ ಸೊ ಈ ರೀತಿ ರೊಟೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ನೀವು ಯಾವ ವಸ್ತು ಬೇಕೋ ಅದು ನೀವು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಮೊದಲೇ ಹೇಳಿದ್ದೆ ನಿಮಗೆ, ಎಕ್ಸಸರೀಸ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ, ಒಂದಿಷ್ಟು ಪ್ಯಾಡ್ಸ್ ಕೊಟ್ಟಿದ್ದಾರೆ, ಆಮೇಲೆ ಎಕ್ಸ್ಟ್ರಾ ಇನ್ನೊಂದು brush ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಆಗುತ್ತೋ ಅದನ್ನ ನೀವು ಇದಕ್ಕೆ ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ನೋಡ್ತಾ ಇದ್ರೆ ನಾನು ಒಂದಿಷ್ಟು ಒಂದಿಷ್ಟು ವಸ್ತುಗಳನ್ನ ಕ್ಲೀನ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಮನೇಲಿ ಮಕ್ಕಳು ಶೂಸ್ ಇತ್ತು ಅಂದರೆ, ನಿಮ್ಮ ಶೂಸ್ ಇದ್ದು ಅಂತಂದರೆ ಶೂಸ್ಗಳನ್ನ ನೀವು ಆರಾಮಾಗಿ ಇದ್ರ ಮೂಲಕ ಕ್ಲೀನ್ ಮಾಡ್ಕೊಳ್ಬೋದು. ಆಮೇಲೆ ಮನೇಲಿರ್ತಕ್ಕಂಥ ಟಾಯ್ಲೆಟ್ಸನ್ನು, ಬಾತ್ರೂಮ್ಸ್ ಟೈಲ್ಸ್ಗಳನ್ನು ನೀವು ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಈ ಸಿಂಕ್ ಸುತ್ತಲೂ ಏನಿರುತ್ತಲ್ಲ, ಒಂದಿಷ್ಟು ಕೊಳೆ ಇರುತ್ತೆ, ಅಲ್ಲಿ ನಾವು ಎಷ್ಟೇ ಕೈ ಹಾಕಿ ಉಜ್ಜಕ್ಕೆ ಹೋದರೂ ಅಲ್ಲಿ ಅದು ಕ್ಲೀನ್ ಆಗಲ್ಲ. ಸೊ ಆ ಟೈಮಲ್ಲಿ ಈ brush ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಅಡುಗೆ ಮನೆಯಲ್ಲಿ ಸ್ಟೋವ್ ತುಂಬ ಕೊಳೆ ಆಗಿರುತ್ತೆ, ಆ ಸ್ಟೋವ್ಗಳನ್ನು ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು ಈ ಒಂದು brush ಮೂಲಕ. ಆಮೇಲೆ ನಿಮ್ಮ ಮನೇಲಿ ಚಿಮ್ನೀಸ್ ಇತ್ತಂದರೆ ಚಿಮ್ನೀಸನ್ನು ಸಹಿತ ನೀವು ಆರಾಮಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಫ್ಯಾನ್ಸ್ ಇತ್ತಂದರೆ, ಈಗ ಟೇಬಲ್ ಫ್ಯಾನು ಅಥವಾ ವಾಲ್ ಫ್ಯಾನ್ ಇತ್ತಂದರೆ ಅದು ಕೊಳೆ ಆಗಿತ್ತಂದರೆ ಸಹಿತ ಅದನ್ನು ಸಹಿತ ನೀವು ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲದೆ ನಿಮ್ಮ ಒಂದು ಕಾರ್ ಮತ್ತು ಬೈಕ್ನ ವೀಲ್ಸ್ಗಳನ್ನು, ಅಲಾಯ್ ವೀಲ್ಸ್ ಇತ್ತು ಅಂತಂದರೆ ಅದನ್ನು ಸಹಿತ ನೀಟಾಗಿ ಕ್ಲೀನ್ ಮಾಡ್ಕೋಬೋದು, ಟೈರ್ಸನ್ನು ಕ್ಲೀನ್ ಮಾಡ್ಕೋಬೋದು. ಹೀಗೆ ಮಲ್ಟಿಪಲ್ ಪರ್ಪಸ್ಗೆ ಈ ಒಂದು brush ಯೂಸ್ ಆಗುತ್ತೆ. ಜಸ್ಟ್ ಒಂದು ಬಟನ್ ಪ್ರೆಸ್ ಮಾಡಿಬಿಟ್ಟೆ ರೊಟೇಟ್ ಆಗಿ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಎಷ್ಟು ಪ್ರೆಷರ್ ಹಾಕ್ತೀವಲ್ಲ ಅದ್ರ ಮೇಲೆ ಆಯಿತಾ. ಸೊ ಹೆವಿ ಕ್ಲೀನ್ ಆಗುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಕ್ಲೀನ್ ಮಾಡಿದ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ಈ ಒಂದು ಸೆಗ್ಮೆಂಟಲ್ಲಿ ನೀವು ಪ್ರಾಡಕ್ಟ್ ನೋಡ್ತಾ ಇದ್ದೀರಾ ಅಂತಂದರೆ, ಈ ಥರದೊಂದು ಪ್ರಾಡಕ್ಟ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ I P X five water resistant ಇರೋದ್ರಿಂದ ನೀವು ಇದ್ರ ಮೇಲೆ ನೀರು ಬಿದ್ದರೆ ಅಥವಾ ನೀವು ಟಾಯ್ಲೆಟ್ ಕ್ಲೀನ್ ಮಾಡುವಾಗ, ಸಿಂಕ್ ಕ್ಲೀನ್ ಮಾಡುವಾಗ ಯಾವುದೇ ರೀತಿಯಿಂದ ಇಶ್ಯೂಸ್ ಆಗಲ್ಲ. ನೀವು ಆರಾಮಾಗಿ ಯಾವುದೇ ಭಯ ಇಲ್ಲದೇ ಇದನ್ನ ಯೂಸ್ ಮಾಡ್ಬೋದು. ಇನ್ನು ಇದನ್ನ ಒಂದ್ಸರಿ ನೀವು ಕಂಪ್ಲೀಟಾಗಿ ಚಾರ್ಜ್ ಮಾಡಿದ್ರಿ ಅಂತಂದರೆ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಮಿನಿಟ್ಸ್ವರೆಗೂ ನಿಮ್ಗೆ ಆರಾಮಾಗಿ ರನ್ ಆಗುತ್ತೆ. ಒಂದ್ಸರಿ ಫುಲ್ ನೀವು ಚಾರ್ಜ್ ಮಾಡ್ಕೊಂಡು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಆಮೇಲೆ ಇದರ ಕಾಸ್ಟ್ ಬಗ್ಗೆ ಮಾತಾಡೋದಾದರೆ ಒಂದು ನಾಲ್ಕು ಸಾವಿರ ರೂಪಾಯಿ ಬಜೆಟ್ನಲ್ಲಿ ಇದು ನಿಮ್ಗೆ ಸಿಗ್ತಾ ಇದೆ. ಸೊ ಈ ಸೆಗ್ಮೆಂಟಲ್ಲಿ ಈ ಪ್ರೈಸಲ್ಲಿ ನೀವು ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ನು. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸರಿ ನೀವು ಚೆಕ್ ಮಾಡಿಕೊಂಡು ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.